maharashtra ದಲ್ಲಿ bjp ನೇತೃತ್ವದ ಎನ್ಡಿಎ ಸರ್ಕಾರ ರಚನೆ ಕುರಿತ ಮೀಟಿಂಗ್ನಲ್ಲಿ ಉದ್ಯಮಿ ಅದಾನಿ ಭಾಗಿಯಾಗಿದ್ರು ಅನ್ನೋದು ಈಗ ಖಚಿತವಾಗಿದೆ. ಅಷ್ಟೇ ಅಲ್ಲ, ಅವರೇ ಈ ಮೀಟಿಂಗ್ನ ಆತಿಥ್ಯ ವಹಿಸಿದ್ರು ಅನ್ನೋದು ಕೂಡ ಕನ್ಫರ್ಮ್ ಆಗಿದೆ. ಉದ್ಯಮಿ ಗೌತಮ್ ಅದಾನಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಉನ್ನತ ಮಟ್ಟದ ಸಭೆಯನ್ನ ಆಯೋಜಿಸಿದ್ರು ಅಂತ ಶರದ್ ಪವಾರ್ ಖಚಿತಪಡಿಸಿದ್ದಾರೆ. ದೆಹಲಿಯಲ್ಲಿರುವ ಅದಾನಿ ಅವರ ಮನೆಯಲ್ಲಿ ಸಭೆ ನಡೆಸಲಾಗಿತ್ತು ಅಂತ ಶರದ್ ಪವಾರ್ ಅವರು ನ್ಯೂಸ್ ಲಾಂಡ್ರಿ ಮತ್ತು the news ಮಿನಿಟ್ಗೆ ನೀಡಿದ ಸಂದರ್ಶನದಲ್ಲಿ ಶ್ರೀನಿವಾಸನ್ ಜೈನ್ ಅವರಿಗೆ ತಿಳಿಸಿದ್ದಾರೆ.
There was a meeting of Mister Adani's house,
Mister Adani's house in Delhi.
Delhi.
ರಾಜಕೀಯ ಪಕ್ಷಗಳ ನಡುವಿನ ಚರ್ಚೆಯಲ್ಲಿ ಉದ್ಯಮಿ ಗೌತಮ್ ಅದಾನಿಗೆ ಏನ್ ಕೆಲಸ? ಗೌತಮ್ ಅದಾನಿ ಮನೆಯಲ್ಲಿ ನಡೆದ ಸಭೆಯಲ್ಲಿ ನಾನು ಭಾಗಿಯಾಗಿದ್ದೆ ಅಂತ ಒಪ್ಕೊಳ್ತಾ ಶರದ್ ಪವಾರ್ ಹೇಳಿದ್ದೇನು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ bjp ನಾಯಕರ ಜೊತೆ ಶರದ್ ಪವಾರ್ ಸಭೆ ಯಾಕೆ ನಡೆಸಿದ್ರು? ಆ ಸಭೆಯಲ್ಲಿ ವಿಷಯ ಏನ್ ಚರ್ಚೆ ಆಗಿತ್ತು? maharashtra ಸರ್ಕಾರ ರಚನೆಯಲ್ಲಿ ಗೌತಮ್ ಅದಾನಿ ಪಾತ್ರ ಎಷ್ಟು? ಗೌತಮ್ ಅದಾನಿ ಮನೆಯಲ್ಲಿ ನಡೆದ ಸಭೆಯ ಬಗ್ಗೆ ಒಪ್ಕೊಂಡ ಶರದ್ ಪವಾರ್ amit shah ಜೊತೆಗಿನ ಮಾತುಕತೆಯ ಬಗ್ಗೆ ಹೇಳಿಕೆ ನೀಡಿದ್ದಾರೆ. maharashtra ವಿಧಾನಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ನಡೀತಿರುವ ರಾಜಕೀಯದ ನಡುವೆ ajit pawar ಅವರ ಚಿಕ್ಕಪ್ಪ ಶರದ್ ಪವಾರ್ ಅವರು ಅದಾನಿ ಜೊತೆ ಸಭೆ ಕುರಿತು ಅಜಿತ್ ಅವರ ಹೇಳಿಕೆಯನ್ನು ಒಪ್ಪಿಕೊಂಡಿದ್ದಾರೆ. amit shah ಭೇಟಿಯ ಬಗ್ಗೆ ಸ್ಪಷ್ಟೀಕರಣವನ್ನೂ ನೀಡಿದ್ದಾರೆ. ನ್ಯೂಸ್ ಲಾಂಡ್ರಿಗೆ ನೀಡಿರುವ ಸಂದರ್ಶನದಲ್ಲಿ ajit pawar ಒಂದು ಸಂಗತಿಯನ್ನ ಬಯಲು ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭೆ ಚುನಾವಣೆಯ ನಂತರ bjp ಯೊಂದಿಗೆ ಸರ್ಕಾರ ರಚಿಸೋಕೆ bjp ಮತ್ತು ಶರದ್ ಪವಾರ್ ನಡುವೆ ಸಭೆ ನಡೆದಿತ್ತು ಮತ್ತು ಆ ಸಭೆಯಲ್ಲಿ ಗೌತಮ್ ಅದಾನಿ ಕೂಡ ಇದ್ರು ಅಂತ ajit pawar ಹೇಳಿದ್ರು.
ये सारे उस वक्त पांच मीटिंग्स आपने कहा हुआ था उस वक्त sharad pawar जी के नॉलेज में।
हुआ है ना, सब सबके साथ हुआ था। आपको जैन साहब वापस बताता हूँ, amit shah थे, गौतम अडानी थे, प्रफुल्ल पटेल थे, देवेंद्र फडणवीस थे, ajit pawar थे, पवार साहब थे, सब थे।
हम्म
ಈಗ ಶರದ್ ಪವಾರ್ ಅವರು ajit pawar ಅವರ ಆ ಹೇಳಿಕೆಯನ್ನ ಒಪ್ಕೊಂಡಿದ್ದಾರೆ ಮತ್ತು ಅದು ಸರಿ ಅಂತ ಸ್ಪಷ್ಟಪಡಿಸಿದ್ದಾರೆ. ಅದಾನಿ ಮನೆಯಲ್ಲಿ ಸಭೆ ನಡೆದ್ರು ರಾಜಕೀಯ ಚರ್ಚೆಯ ವೇಳೆ ಅದಾನಿ ಇರ್ಲಿಲ್ಲ ಅಂತಾನೂ ಅವರು ಹೇಳಿದ್ದಾರೆ.
There was a meeting of Mister Adani's house,
Mister Adani's house in Delhi
Delhi, and it was for dinner meeting. I was invited for dinner.
for dinner. And that who was, so there was you was there, amit shah was there.
Yeah, and I took, I think, Ajit also.
ಹಾಗಿದ್ರೂ ಸಭೆ ಅದಾನಿ ಮನೆಯಲ್ಲೇ ಯಾಕಾಯ್ತು ಅನ್ನೋದು ದೊಡ್ಡ ಪ್ರಶ್ನೆ. ಉನ್ನತ ಮಟ್ಟದ ಸಭೆಗೆ ಅದಾನಿ ಅವರ ಮನೆಯನ್ನ ಯಾಕೆ ಆಯ್ಕೆ ಮಾಡಲಾಯ್ತು ಮತ್ತು ಭಾರತದ ಗೃಹ ಸಚಿವರಲ್ಲಿ ಏನ್ ಮಾಡ್ತಿದ್ರು ಅನ್ನೋದು ಬಹಳ ಮುಖ್ಯ ಪ್ರಶ್ನೆ. ಎನ್ಡಿಎಗೆ ಸೇರಿದ್ರೆ ಶರದ್ ಪವಾರ್ ಮತ್ತು ಅವರ ನಾಯಕರ ವಿರುದ್ಧ ನಡೀತಿರುವ ಕೇಂದ್ರ ತನಿಖಾ ಸಂಸ್ಥೆಗಳಿಗೆ ಸಂಬಂಧಿಸಿದ ಪ್ರಕರಣಗಳು ಕೊನೆಗೊಳ್ಳುತ್ತೆ ಅಂತ bjp ಹೇಳಿತ್ತು. ಆದ್ರೆ bjp ತನ್ನ ಭರವಸೆಯನ್ನ ಈಡೇರಿಸುತ್ತೆ ಅನ್ನೋ ವಿಶ್ವಾಸ ಇರ್ಲಿಲ್ಲ ಅಂತ ಶರದ್ ಪವಾರ್ ಹೇಳಿದ್ದಾರೆ. ಆದ್ರೆ ಅವರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಅಂತ ನಾಯಕರು ಹೇಳಿದಾಗ ಸಭೆಯಲ್ಲಿ ಭಾಗಿಯಾದೆ ಅಂತ ಶರದ್ ಪವಾರ್ ಹೇಳಿದ್ದಾರೆ.
But Ajit Pawar keeps saying that he was doing it all under instructions from you, that you were fully aware of, of these discussions and you were part of these discussions also.
I can uh, definitely, being a party chief, they have raised issue with me. They were explaining their issues.
They will explain how many cases who is facing. And that's why they were insisting that unless and until we go with them, we have no excuse.
ಕೇಂದ್ರ ಸರ್ಕಾರ ನೀಡಿದ ಎಲ್ಲ ಆಮಿಷಗಳನ್ನ ನಿರಾಕರಿಸಿದ್ದೇನೆ ಅಂತ ಶರದ್ ಪವಾರ್ ಅವರು ಹೇಳಿದ್ದಾರೆ. ಅದಾನಿ ಮನೆಗೆ ರಾತ್ರಿಗೆ ಊಟಕ್ಕೆ ಆಹ್ವಾನಿಸಿದಾಗ ಹೋಗಿದ್ದೆ. ಈ ವೇಳೆ ಅಲ್ಲಿ amit shah ಕೂಡ ಇದ್ರು. ಅದಾನಿ ಊಟ ಆಯೋಜಿಸಿದ್ರು. ಆದ್ರೆ ಯಾವುದೇ ರಾಜಕೀಯ ಚರ್ಚೆಯಲ್ಲಿ ಅವರು ಭಾಗಿಯಾಗಿರ್ಲಿಲ್ಲ ಅಂತ ಶರದ್ ಪವಾರ್ ಹೇಳಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ನಂತರ ajit pawar ಇದ್ದಕ್ಕಿದ್ದಂತೆ ಎನ್ಡಿಎ ಸೇರುವುದಾಗಿ ಘೋಷಿಸಿದ್ರು ಮತ್ತು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ದೇವೇಂದ್ರ ಫಡ್ನವೀಸ್ ಅವರೊಂದಿಗೆ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು ಅನ್ನೋದು ಗಮನಾರ್ಹ. ಆದ್ರೆ ಶಾಸಕರ ನಿಷ್ಠೆ ಶರದ್ ಪವಾರ್ ಕಡೆ ಇದ್ದದ್ರಿಂದ ajit pawar ವಾಪಸ್ಸಾಗಬೇಕಾಗಿ ಬಂದಿತ್ತು. ನಂತರ ಅಂತಿಮವಾಗಿ ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಪಕ್ಷವನ್ನ ವಿಭಜಿಸಿದ್ರು. ಶರದ್ ಪವಾರ್ ಅವರ ಮಾತುಗಳು maharashtraದಲ್ಲಿ ಉಲ್ಬಣಗೊಳ್ತಿರುವ ರಾಜಕೀಯ ವಿವಾದವನ್ನ ಮತ್ತಷ್ಟು ಹೆಚ್ಚಿಸುವ ಸಾಧ್ಯತೆ ಇದೆ. ನವೆಂಬರ್ ಇಪ್ಪತ್ತರಂದು ಮತದಾನ ನಡೆಯಲಿರುವ maharashtraದಲ್ಲಿ ಅದಾನಿ ಮೀಟಿಂಗ್ ವಿಚಾರ ತೀವ್ರ ಟೀಕೆಗೆ ಗುರಿಯಾಗಿದೆ. ಮೋದಿ ಸರ್ಕಾರ ಅದಾನಿ ಕಿ ಸರ್ಕಾರ್ ಎಂಬ ವಿಪಕ್ಷದ ವಾದಕ್ಕೆ ಈ ವಿಷಯದಿಂದಾಗಿ ಮತ್ತಷ್ಟು ಪುಷ್ಟಿ ಸಿಕ್ಕಿದಂತಾಗಿದೆ. ರಾಹುಲ್ ಗಾಂಧಿ ಸೇರಿದಂತೆ ವಿಪಕ್ಷ ನಾಯಕರು ಅದಾನಿ ವಿರುದ್ಧ ಮಾತಾಡ್ತಾನೆ ಬಂದಿದ್ದಾರೆ. ಮೋದಿ ಸರ್ಕಾರವನ್ನ ಅದಾನಿ ಅಂಬಾನಿಗಳಿಗಾಗಿ ಕೆಲಸ ಮಾಡೋ ಸರ್ಕಾರ ಅಂತಾನೆ ವಿಪಕ್ಷಗಳು ಟೀಕೆ ಮಾಡ್ತಾ ಬಂದಿವೆ. ರಾಹುಲ್ ಅವರಂತೂ ಅದಾನಿ ಜೊತೆಗಿನ ಮೋದಿ ಫೋಟೋಗಳನ್ನ ತೋರ್ಸೆ ಎಲ್ಲವನ್ನು ಬಯಲಿಗೆ ತಂದಿದ್ರು. ಅದೇನೇ ಇದ್ರು bjp ಮತ್ತು ಗೌತಮ್ ಅದಾನಿ ಬೇರೆ ಬೇರೆ ಅಲ್ಲ ಅನ್ನೋದಕ್ಕೆ ಸಬೂತೊಂದು ಮತ್ತೊಮ್ಮೆ ಬಹಿರಂಗ ಆದಂತಾಗಿದೆ. ಈ ಭೇಟಿಯಿಂದಾಗಿ ಕೆಲವು ಬಹುಮುಖ್ಯ ಪ್ರಶ್ನೆಗಳು ಎದ್ದಿವೆ. ಮೋದಿ ಮಿತ್ರ ಅಂತಾನೆ ಕರೆಯಲ್ಪಡುವ ಉದ್ಯಮಿ ಗೌತಮ್ ಅದಾನಿ bjpಯ ರಹಸ್ಯ ಸಭೆಯಲ್ಲೂ ಭಾಗಿಯಾಗೋದಾದ್ರೆ bjpಯಲ್ಲಿ ಅವರ ಪಾತ್ರ ಅದೆಷ್ಟು ದೊಡ್ಡದು? ಅದಾನಿ ಸಮ್ಮತಿ ಪಡೆದೇನೆ bjp ತನ್ನ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಳತ್ತಾ? bjp ಸಭೆಯಲ್ಲಿ ಗೌತಮ್ ಅದಾನಿಗೆ ಏನ್ ಕೆಲಸ ಇತ್ತು? ಒಂದು ಪಕ್ಷ ಇನ್ನೊಂದು ಪಕ್ಷದ ಜೊತೆ ಸೇರಿ ಸರ್ಕಾರ ರಚಿಸೋದಾದ್ರೆ ಆ ಎರಡು ಪಕ್ಷಗಳ ನಾಯಕರು ಸಭೆಯಲ್ಲಿರ್ತಾರೆ. ಆದ್ರೆ ಅವರ ನಡುವೆ ಅದಾನಿಗೇನ್ ಕೆಲಸ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.